ನಂಗೆ ಖುಷಿ ಆಗಿದೆ, ಅಲ್ಲಿ ಒಂದ್ಸರಿ ಕೂತ್ಕೊಳ್ಳುವ ಅಂತೇಳಿ ಆಗಿತ್ತು. Hi hello welcome back my YouTube channel. ಯಾರೇ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನಾ ಇವತ್ತು ನದಿ ಹತ್ರ ಬಂದ್ವಿ, ಹೊಳೆ ಹತ್ರ ಇತ್ತು, ಹೊಳೆಗೆ ಹೋಗುವ ಅಂತೇಳಿ ಬಂದ್ವಿ. ಹಾಗೆಯೇ ರೋಡಲ್ಲಿ ಬರ್ತಾ ಇರುವಾಗ ಒಂದು ಟೆಂಪಲ್ ಸಿಕ್ತು, ದೇವಸ್ಥಾನ, ವೀರಭದ್ರ ದೇವಸ್ಥಾನ. ಓ, ನನಗೆ ವೀರಭದ್ರ ದೇವಸ್ಥಾನ ಅಂತೇಳಿ ಬರ್ತಾ ಇದೆ, ಕೋದಂಡರಾಮ. ಅಲ್ಲಿನೂ ಹೋಗಿ ಸ್ವಲ್ಪ ಹೋಗಿ ಅಲ್ಲಿ ಒಳಗಡೆ ಹೋಗೋಕ್ಕಾಗಿಲ್ಲ, ಹೊರಗಡೆಯಿಂದ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಬನ್ನಿ, ಅದನ್ನು ನಿಮಗೆ ತೋರಿಸ್ತೇನೆ. ಕೋದಂಡರಾಮ, ವೀರಭದ್ರ ಅಲ್ಲ, ಸಾರಿ. ಹಾಗೆಯೇ ನದಿ ಹತ್ರ ಹೋದ್ವಿ, ಸ್ವಲ್ಪ ನದಿ ಹತ್ರ ಹೋಗಿನೂ ಹೋಗುವ, ನದಿ ಹತ್ರ ಹೋಗಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳು, ಏನಂತೇಳಿ ಆಗುತ್ತೆ ನೋಡ. ಬನ್ನಿ, ನಾನು ದೇವಸ್ಥಾನ ಓಪನ್ ಇದೆ ಅಂತ ಅಂದ್ಕೊಂಡೆ, ಬಟ್ ದೇವಸ್ಥಾನ ಓಪನ್ ಇರಲಿಲ್ಲ. ಪರವಾಗಿಲ್ಲ, ಮನಸ್ಸಲ್ಲಿ ಕೈ ದೇವಸ್ಥಾನ. ಬನ್ನಿ ಬನ್ನಿ ಹೋಗುವ ಬನ್ನಿ ಫ್ರೆಂಡ್ಸ್. ನೋಡಿ ಇಲ್ಲಿ ದೇವಸ್ಥಾನ ತೋರಿಸ್ತಾ ಇದ್ದೇನೆ ನೋಡಿ. ನಾನು ಇಲ್ಲಿ ಬಂದೆ, ಪಕ್ಕದಲ್ಲಿ ಹೊಳೆ ಇದೆ, ಹೊಳೆಗೂ ಹೋಗುವ. ಫಸ್ಟ್ ದೇವಸ್ಥಾನ ತೋರಿಸ್ತೇನೆ ಬನ್ನಿ. ಅಂತೂ ಸ್ವಲ್ಪ ನಡೆದುಕೊಂಡು ಬಂದಿದ್ದು, ಅದಕ್ಕೆ ಫುಲ್ಲು ಸುಸ್ತಾಯಿತು. ಯಾವತ್ತು ಗಾಡಿಯಲ್ಲಿ ಹೋಗುದಲ್ವ, ಗಾಡಿಯಲ್ಲಿ ಬೇಡ ಅಂತೇಳಿ ನಡೆದುಕೊಂಡು ಬಂದೆ. ಬನ್ನಿ ಬನ್ನಿ. ತುಳಸಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ತುಳಸಿ ಕಟ್ಟೆ ಅಂತೂ ಇನ್ನು ತುಂಬ ಇಷ್ಟ ಆಯಿತು. ಜೈ ಹನುಮಾನ್.
ನಾವು ಬರುವಾಗ ದೇವಸ್ಥಾನ ಕ್ಲೋಸ್ ಮಾಡಿದ್ದಾರೆ, ಒಳಗೆ ಹೋಗಂಗಿಲ್ಲ.
ಪೂಜೆ ಮಾಡ್ತವ್ರೆ, ಹೋಗು.
ನೋಡಿ ಫ್ರೆಂಡ್ಸ್, ನಾವು ನದಿಗೆ ನದಿ ಬಂದಿದ್ದೇವೆ. ಒಂದು ಆರು ಗಂಟೆ ಆಗಿದೆ. ಅಲ್ಲಿ ದೇವಸ್ಥಾನ ಪಕ್ಕದಲ್ಲಿ ದೇವಸ್ಥಾನ ಇತ್ತಲ್ಲ, ಅದು ಬಂದು ಇವಾಗ ನಾವು ಹೊರಗಡೆಯಿಂದ ಮಾತ್ರ ವಿಡಿಯೋ ಮಾಡಿಕೊಂಡೆ, ನೋಡಿದ್ರಲ್ವಾ. ಇವಾಗ ನದಿ ಹತ್ತಿರ ನದಿ ಇದೆ, ಹಾಗೆ ನದಿ ನೋಡ್ಕೊಂಡು ಹೋಗುವ ಅಂತ ಬಂದೆ. ನೋಡಿ ಇನ್ನೊಂದು ನಾಯಿ ನಮ್ಮ ಹಿಂದ್ಗಡೆ ಹಿಂದ್ಗಡೆ ಬರ್ತಾ ಇದೆ. ಬನ್ನಿ, ಬ್ರಿಡ್ಜ್ ಹತ್ರ ಹೋಗ್ತಾ ಇದೆ ನೋಡಿ. ಬನ್ನಿ, ಈ ನದಿ ಹತ್ರ ಏನಿದೆ ಅಂತ ನೋಡ್ಕೊಂಡು ಬರುವ ಒಂದು ಸಾರಿ. ದೇವಸ್ಥಾನ ಕ್ಲೋಸ್ ಆಗಿತ್ತು, ಮೂಡ್ ಆಫ್ ಆಯಿತು. ಆದರೂ ಪರವಾಗಿಲ್ಲ, ದೇವರೆಲ್ಲಿರೂ ಇರ್ತಾರೆ ನಂಬಿಕೆಯಲ್ಲಿ ಅಲ್ವಾ. ಬನ್ನಿ ಇವಾಗ ನದಿ ಹತ್ರ ಹೋಗುವ, ಓಕೆನಾ? ಬನ್ನಿ ಬನ್ನಿ. ಇಲ್ಲಿ ಹೊಯ್ಗೆದ್ದು ಬೋಟು, ಹ್ಞೂ ಎಷ್ಟು ಗಟ್ಟಿದೆ ನೋಡಿ.
ಬಿದ್ರು.
ನಮ್ಮ ಕಡೆಯಲ್ಲೆಲ್ಲ ಕೈಯಲ್ಲಿ
ಇದು ಬಿದ್ರು.
ಇದು ನೋಡಿ ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ ನೋಡಿ, ಹೊಯ್ಗೆ ಹೊಯ್ಗೆ ಹೊಯ್ಗೆದ್ದು ಬೋಟಿಂಗ್ ಚೆನ್ನಾಗಿದೆ ಅಲ್ಲ. ಹ್ಞೂ ಇಲ್ಲೊಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ನದಿ ಹತ್ರ ಬಂದಿದ್ದೇವೆ. ಬಟ್ ಸಂಜೆ ಹೊತ್ತಲ್ಲಿ ನೋಡಿ ಎಷ್ಟು ಖುಷಿ ಆಗುತ್ತೆ ಅಂತ. ನೀರಿಗಂತೂ ಇಳಿಯಲ್ಲ ನಾನು, ನೀರಿಗೆ ಇಳಿಯೋಕ್ಕೆ ಭಯ ನನಗೆ, ತುಂಬ ಭಯ ಆಗುತ್ತೆ. ನಾನು ನೀರಿಗೆ ಇಳಿಯಲ್ಲ. ನಾನಿಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದೇನೆ ನೋಡಿ. ನದಿ ತುಂಬ ದೊಡ್ಡದಾಗಿದೆ, ಸುತ್ತ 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 ನದಿ ನೋಡಿ, ನೀರಿದೆ. ನನಗೆ ನೀರಂದರೆ ತುಂಬ ಭಯ ಆಗುದಪ್ಪ, ತುಂಬ ಭಯ ಆಗುತ್ತೆ. ಹೋಗೋಣ ಅರ್ಧ ತನಕ. ಹ್ಞೂ ಅರ್ಧ ತನಕ ಹೋಗೋಕ್ಕೂ ಭಯ ಆಗುತ್ತೆ ನನಗೆ, ಅಷ್ಟು ಭಯ ಆಗುತ್ತೆ. ನೋಡಿ ಹೋಗೋಕೆ ಆಗಲ್ಲ.
ಕಡೆ ಬಾ. ಚೆನ್ನಾಗಿ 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 ಅಷ್ಟೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಬೋಟಿಂಗ್ ನಂಗೆ ಖುಷಿ ಆಯ್ತು. ಒಂದ್ಸರಿ ಕೂತ್ಕೊಳ್ಳು ಅಂತೇಳಿ ಆಗಿತ್ತು. ಆ ಥರದ್ರಲ್ಲಿ ಹೊಯ್ಗೆ ಮಾತ್ರ ತಗೊಂಡೋಗೋದಂತೆ, ನನ್ನನ್ನು ತಗೊಂಡೋಗಲ್ಲ ಅಂತೆ. ಓಕೆನಾ? ಹ್ಞೂ ನೋಡಿ, ನನಗೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ. ಇಲ್ಲಿ ಯಾವುದ್ರಲ್ಲೂ ಯಾವುದ್ರಲ್ಲೋ ಇದ್ದಾರೆ, ಒಬ್ರು ಅರ್ಧ ಒಬ್ರು ಅರ್ಧ ಇರ್ತಾರೆ, ಅದು ಚೆನ್ನಾಗಾಗಲ್ಲ, ನದಿ ಅಲ್ವಾ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ, ಆದಷ್ಟು ನಾನು ತೋರಿಸ್ತಾ ಇದ್ದೇನೆ ಕೈಯಲ್ಲಿ ಆದಷ್ಟು. ನನಗೆ ನಾನು ವಿಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಲ್ಲ. ನೋಡಿ, ಇದರಲ್ಲಿ ಕೂತ್ಕೋಬೋದಾ? ಪಾಪ ಗಟ್ಟಿದೆ, ತುಂಬ ಗಟ್ಟಿದೆ. ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ಥರ ಬೋಟಿಂಗ್. ನೋಡಿ ನದಿ, ನಾನು ಸ್ವಲ್ಪ ಹೋದೆ, ಹೋಗೋಕ್ಕಾಗಿಲ್ಲ ಜಾಸ್ತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬನ್ನಿ. ಹಾಗೆ ನದಿ ಹತ್ರ ಹೋಗಿ ಬಂದ್ವಿ, ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಅಲ್ಲಿ ಆಫ್ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ. ಸಂಜೆ ಹೊತ್ತಲ್ಲಿ ನೋಡಿ, ಈ ಟೈಮಲ್ಲಿ ಹೊರಗಡೆ ಬಂದರೆ ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ, ಸಂಜೆ ಟೈಮಲ್ಲಿ ಬರಬೇಕು, ತುಂಬ ಖುಷಿ ಆಗುತ್ತೆ ಅಂತ. ನಮ್ಮ ವಿಡಿಯೋಸನ್ನು ಯಾರ್ಯಾರು ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you so much. ಹಾಗೆ ನನ್ನ ಸಬ್ಸ್ಕ್ರೈಬರ್ಗೂ ಅದು ಭಗವಂತ ಚೆನ್ನಾಗಿಟ್ಟಿರಲಿ, ಯಾವತ್ತು ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಸದಾ ಬೇಡ್ಕೋತೀನಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ಅವ್ರಿಗೆಲ್ರಿಗೂ thank you so much. ಇನ್ನೇನು ಹೆಚ್ಚು ಹೆಚ್ಚು ವಿಡಿಯೋಸ್ ನೋಡ್ತಾ ಇರಿ, ಓಕೆನಾ? ಬನ್ನಿ ಬನ್ನಿ, ಇವಾಗ ವಾಪಸ್ ರಿಟರ್ನ್ ಹೋಗ್ತಾ ಇದ್ದೀವಿ, ಓಕೆನಾ? ರಿಟರ್ನ್ ಹೋಗುವ. ನೋಡಿದ್ರಲ್ಲ ಫ್ರೆಂಡ್ಸ್, ಅಲ್ಲಿ ಕೆಳಗಡೆ ದೇವಸ್ಥಾನ ಕಾಣ್ತಾ ಇದೆ. ನಾನು ಇವಾಗ ವಾಪಸ್ ರಿಟರ್ನ್ ಹೋಗ್ತಾ ಇದ್ದೀವಿ. ನೋಡಿ, ಈ ತರ ಮೆಟ್ಲಿದೆ, ಮತ್ತೆ ಅಲ್ಲಿ ತುಂಬಾ ಜನ ಇದ್ದಾರೆ ಹೊರಗಡೆಯಿಂದ. ದೇವಸ್ಥಾನ ಕ್ಲೋಸ್ ಆಗಿದೆ. ಬನ್ನಿ ಇವಾಗ ರಿಟರ್ನ್ ಹೋಗುವ. ಹಾಗೇನೆ ಇಲ್ಲಿ ಹೈವೇ ನೋಡಿ, ತುಂಬಾ ಹೈವೇ ಕಾಣ್ತಾ ಇದೆ ಅಲ್ಲ? ಹ ನೋಡ್ತಾ ಇದ್ರಲ್ಲ, ದಾವಣಗೆರೆ ರೂಟ್. ಹಾ, ಇದು ದಾವಣಗೆರೆ ರೂಟ್ ಇರಬೇಕು, ಗೊತ್ತಿಲ್ಲ ನನಗೂ ಸರಿ. ಹ್ಮ್ ದಾವಣಗೆರೆ. ಬನ್ನಿ ಫ್ರೆಂಡ್ಸ್, ರಿಟರ್ನ್ ಹೋಗೋಣ.